ಈ ಆಟೋಗಳ ನಟ್ಟು ಬೋಲ್ಟು ಟೈಟ್ ಮಾಡೋಕ್ಕೆ ಸರ್ಕಾರ ಆದೇಶ ಮಾಡಿದೆ. ಸ್ವತಃ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ಈ ಆಟೋಗಳ, ಅಕ್ರಮ ಆಟೋಗಳ ನಟ್ ಅಂಡ್ ಬೋಲ್ಟ್, ಒಂದ್ಸತಿ ಡಿ.ಕೆ. ಶಿವಕುಮಾರ್ ಹೇಳಿದ್ರು ನಟ್ಟು ಬೋಲ್ಟ್ ಅಂತ, ಆಕ್ಚುಲಿ ಇವಾಗ ಕೆಲ್ಸಕ್ಕೆ ಬರ್ತಾ ಇದೆ. ಅಕ್ರಮ ಆಟೋಗಳ ನಟ್ಟು ಬೋಲ್ಟು ಟೈಟ್ ಮಾಡಲು ಸರ್ಕಾರ ಅಫಿಷಿಯಲ್ ಆಗಿ ಸಾರಿಗೆ ಸಚಿವರ ಮುಖಾಂತರ ಆದೇಶ ಮಾಡಿದೆ. ಈಗ ನನಗೆ ಸಾಕಷ್ಟು ಕಾಲ್ ಬರ್ತಾ ಇರೋದೇನೋ ಅಂತಂದ್ರೆ, ಇರ್ಲಿ ಬಿಡಿ, ಧಮ್ಕಿ ಕಾಲೆಲ್ಲ ಮುಗೀತು. ಈಗ ತುಮಕೂರಲ್ಲೂ ಇದೇ ಬಾಳು ಸರ್ ಈ ಅಕ್ರಮ ಆಟೋಗಳವ್ರದ್ದು ಅಂತ ಹೇಳ್ತಾ ಇದ್ರು. ಸೊ ಕರ್ನಾಟಕದಲ್ಲಿ 30-32 ಜಿಲ್ಲೆಗಳು ಇದೆ, ಹಳ್ಳಿಗಳಿದೆ, ತಾಲೂಕುಗಳಿದೆ. ನಮಗೆ ಗೊತ್ತಿದೆ ಆಟೋರ ಅಕ್ರಮ ಎಲ್ಲಾ ಜಿಲ್ಲೆಗಳಲ್ಲೂ, ಎಲ್ಲಾ ತಾಲೂಕಿನಲ್ಲೂ, ಎಲ್ಲಾ ಹಳ್ಳಿಗಳಲ್ಲೂ ಇದೆ. ನೀವೇನ್ ಭಯ ಬೀಳ್ಬೇಕಾಗಿಲ್ಲ, ಆಯ್ತಾ? ಈ ಒಂದು ಸಾರಿಗೆ ಸರ್ಕಾರದ ಆದೇಶ ಇಡೀ ಕರ್ನಾಟಕಕ್ಕೆ ಅದು ಎನ್ಫೋರ್ಸ್ಮೆಂಟ್ ಮಾಡಲಿಕ್ಕೆ ಆದೇಶ ಮಾಡಿರೋದು.